Political Chanakyas जो हैं वो प्लान बी ज़रूर बना के चलते हैं। आप प्लान बी नहीं बनाते?
प्लान बी तब बनाना पड़ता है जब प्लान ए में साठ प्रतिशत से कम संभावना हो कि शत प्रतिशत मोदी जी प्रचंड बहुमत के साथ।
ಲೋಕಸಭಾ ಚುನಾವಣೆಯ ಐದನೇ ಹಂತದ ಮತದಾನಕ್ಕೆ ಕ್ಷಣಗಣನೆ ಶುರುವಾಗ್ತಾ ಇರೋ ಹಾಗೆ ಈ ಸಲ ಕೇಂದ್ರದಲ್ಲಿ ಅಧಿಕಾರದ ಗದ್ದುಗೆ ಹಿಡಿಯೋದಕ್ಕೆ NDA ಇಂಡಿಯಾ ಮೈತ್ರಿಕೂಟ ನಡುವೆ ಭಾರೀ ಜಿದ್ದಾಜಿದ್ದಿ ಏರ್ಪಟ್ಟಿರೋ ಬೆನ್ನಲ್ಲೇ ಚುನಾವಣಾ ಫಲಿತಾಂಶಗಳ ನಿಖರ ಅಂದಾಜಿಗೆ ಹೆಸರುವಾಸಿಯಾಗಿರೋ ಫಲೋಡಿ Satta Bazaar ಅಚ್ಚರಿ ಭವಿಷ್ಯವನ್ನ ನುಡಿದಿದೆ. ಐನೂರ ನಲವತ್ಮೂರು ಸದಸ್ಯರನ್ನ ಹೊಂದಿರೋ ಲೋಕಸಭಾ ಚುನಾವಣೆಯಲ್ಲಿ BJP ಈ ಸಲ ನಾನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಗೆದ್ದು ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರೋ ಅದಮ್ಯ ವಿಶ್ವಾಸದಲ್ಲಿದೆ. ಆದರೆ ದೇಶದ ಅನೇಕ ಚುನಾವಣೆಗಳ ಫಲಿತಾಂಶಗಳನ್ನ ನಿಖರವಾಗಿ ಅಂದಾಜು ಮಾಡೋ Satta Bazaar ಈ ಸಲ BJP ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳನ್ನ ಗೆಲ್ಲೋ ಸಾಧ್ಯತೆ ಇಲ್ಲ ಅಂತ ಅಂದಾಜಿಸಿದೆ. ಸದ್ಯ ದೇಶಾದ್ಯಂತ ಸತ್ತಾ ಬಜಾರ್ನಲ್ಲಿ ಮಾರುಕಟ್ಟೆಯಲ್ಲಿ BJP ಯೇ ಮತ್ತೊಮ್ಮೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುತ್ತೆ ಅಂತ ಬುಕ್ಕಿಗಳು ಅಂದಾಜು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಕೋಟಿ ಬೆಟ್ಟಿಂಗ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಮೊದಲ ನಾಲ್ಕು ಹಂತದ ಚುನಾವಣೆಗಳಲ್ಲಿ ಐನೂರ ನಲವತ್ಮೂರು ಸ್ಥಾನಗಳ ಪೈಕಿ ಮುನ್ನೂರ ಎಪ್ಪತ್ತೊಂಬತ್ತು ಸ್ಥಾನಗಳಲ್ಲಿ ಮತದಾನ ಮುಕ್ತಾಯವಾಗಿದ್ದು ಒಟ್ಟು ಸ್ಥಾನಗಳ ಶೇಕಡ ಎಪ್ಪತ್ತರಷ್ಟಿದೆ. ಕಳೆದ ಚುನಾವಣೆಗಳಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ತನಕ ನಾಲ್ಕು ಹಂತಗಳಲ್ಲಿ ಕಂಡುಬರೋ ಮತದಾನದ ಶೇಕಡಾವಾರು ಕುಸಿತದ ಅಂಶವನ್ನ ಆಧರಿಸಿ ಫಲೋಡಿ Satta Bazaar ತನ್ನ ಅಂದಾಜನ್ನ BJP ಗೆ ನೀಡಿರೋ ಸ್ಥಾನವನ್ನ ಪರಿಷ್ಕರಿಸಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ BJP ಗೆದ್ದಿದ್ದ ಸ್ಥಾನಗಳಿಗಿಂತ ಈ ಸಲ ಕಮ್ಮಿ ಸ್ಥಾನ ಗೆಲ್ಲಬಹುದು ಅಂತ ಭವಿಷ್ಯ ನುಡಿದಿದೆ. ನಾಲ್ಕನೇ ಹಂತದ ಚುನಾವಣೆಗೂ ಮೊದಲು ಫಲೋಡಿ Satta Bazaar BJP ಗೆ ಮುನ್ನೂರ ಏಳರಿಂದ ಮುನ್ನೂರ ಹತ್ತು ಸ್ಥಾನಗಳನ್ನ ಗೆಲ್ಲೋ ಭರವಸೆ ಕೊಟ್ಟಿತ್ತು. ಈಗ BJP ಗೆ ಇನ್ನೂರ ತೊಂಬತ್ತಾರರಿಂದ ಮುನ್ನೂರು ಸ್ಥಾನಗಳಿಗೆ ಮತ್ತು ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಮೈತ್ರಿಕೂಟಕ್ಕೆ ಮುನ್ನೂರ ಇಪ್ಪತ್ತೊಂಬತ್ತರಿಂದ ಮುನ್ನೂರ ಮೂವತ್ತೆರಡು ಸ್ಥಾನಗಳನ್ನ ಗೆಲ್ಲಬಹುದು ಅಂತ ಅಂದಾಜಿಸಿದೆ. Congress ಈ ಸಲ ಅಧಿಕೃತ ವಿರೋಧ ಪಕ್ಷದ ಸ್ಥಾನಕ್ಕೆ ಬೇಕಾದ ಐವತ್ತೆರಡಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಅಂದರೆ ಐವತ್ತೆಂಟರಿಂದ ಅರವತ್ತೆರಡು ಸ್ಥಾನಗಳನ್ನ ಗೆಲ್ಲೋ ಸಾಧ್ಯತೆ ಇದೆ. ಫಲೋಡಿ Satta Bazaar ಪ್ರಕಾರ BJP ಗುಜರಾತ್ನಲ್ಲಿ ಎಲ್ಲ ಇಪ್ಪತ್ತಾರು ಸ್ಥಾನ, ಮಧ್ಯಪ್ರದೇಶದ ಇಪ್ಪತ್ತೊಂಬತ್ತು ಸ್ಥಾನಗಳ ಪೈಕಿ BJP ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಸ್ಥಾನ ಗೆಲ್ಲೋ ನಿರೀಕ್ಷೆ ಇದೆ. ಆದರೆ BJP ಆಡಳಿತ ಇರೋ ರಾಜಸ್ಥಾನದಲ್ಲಿ ಈ ಸಲ ಇಪ್ಪತ್ತೈದು ಸ್ಥಾನಗಳಲ್ಲಿ ಹದಿನೆಂಟರಿಂದ ಇಪ್ಪತ್ತು ಸ್ಥಾನಗಳನ್ನ ಗೆಲ್ಲಬಹುದು ಅಂತ ಭವಿಷ್ಯ ನುಡಿದಿದೆ. ಒಡಿಶಾದ ಇಪ್ಪತ್ತೊಂದು ಸ್ಥಾನಗಳಲ್ಲಿ BJP ಹನ್ನೊಂದರಿಂದ ಹನ್ನೆರಡು, ಪಂಜಾಬ್ನಲ್ಲಿ ಎರಡರಿಂದ ಮೂರು, ಹರಿಯಾಣದಲ್ಲಿ ಐದರಿಂದ ಆರು ಸ್ಥಾನ, ತೆಲಂಗಾಣದಲ್ಲಿ ಐದರಿಂದ ಆರು, ಹಿಮಾಚಲ ಪ್ರದೇಶದಲ್ಲಿ ನಾಲ್ಕು, ಉತ್ತರಾಖಂಡ್ನಲ್ಲಿ ಐದು, ಛತ್ತೀಸ್ಗಢನಲ್ಲಿ ಹನ್ನೊಂದರಿಂದ ಹನ್ನೊಂದು, ಜಾರ್ಖಂಡ್ನಲ್ಲಿ ಹತ್ತರಿಂದ ಹನ್ನೊಂದು, ದೆಹಲಿಯಲ್ಲಿ ಆರರಿಂದ ಏಳು, ತಮಿಳುನಾಡಿನಲ್ಲಿ ಮೂರರಿಂದ ನಾಲ್ಕು, ಪಶ್ಚಿಮ ಬಂಗಾಳದಲ್ಲಿ ಇಪ್ಪತ್ತೊಂದರಿಂದ ಇಪ್ಪತ್ಮೂರು, ಉತ್ತರ ಪ್ರದೇಶದಲ್ಲಿ ಅರವತ್ನಾಲ್ಕರಿಂದ ಅರವತ್ತೈದು ಸ್ಥಾನಗಳನ್ನ ಗೆಲ್ಲಬಹುದು ಅಂತ ತಿಳಿಸಿದೆ. ತೀವ್ರ ಹಣಾಹಣಿ ಇರೋ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ BJP ಜೆಡಿಎಸ್ ನೇತೃತ್ವದ NDA ಮೈತ್ರಿಕೂಟ ಹದಿನೆಂಟರಿಂದ ಇಪ್ಪತ್ತು ಸ್ಥಾನಗಳನ್ನ ಗೆಲ್ಲಬಹುದು ಅಂತ ಅಂದಾಜು ಮಾಡಿದೆ. ಕಳೆದ ಮೂರು ದಶಕಗಳಿಂದ ಲೋಕಸಭಾ ಹಾಗೂ ವಿಧಾನಸಭಾ ಚುನಾವಣೆಯಲ್ಲಿ ಮತದಾನ ಮುಗಿದ ನಂತರ ನಿಖರವಾಗಿ ಫಲಿತಾಂಶ ಅಂದಾಜು ಮಾಡೋ ಫಲೋಡಿ ಸಟ್ಟಾ ಬಜಾರ್ನಲ್ಲಿ ಯಾವಾಗಲೂ ದೊಡ್ಡ ಮೊತ್ತದ ಬೆಟ್ಟಿಂಗ್ ನಡೆಯುತ್ತೆ. ಇಲ್ಲಿ ಸರಿಸುಮಾರು ಶೇಕಡ ತೊಂಬತ್ತರಷ್ಟು ನಿಖರವಾದ ಫಲಿತಾಂಶ ಇರುತ್ತೆ ಅಂತಾನೆ ಬುಕ್ಕಿಗಳು ಹೇಳ್ತಾರೆ. ದೇಶದ ಉಳಿದ ನೂರ ಅರವತ್ನಾಲ್ಕು ಸ್ಥಾನಗಳಿಗೆ ಮೇ ಇಪ್ಪತ್ತು, ಮೇ ಇಪ್ಪತ್ತೈದು ಮತ್ತು ಜೂನ್ ಒಂದಕ್ಕೆ ಐದು, ಆರು ಮತ್ತು ಏಳನೇ ಹಂತದ ಲೋಕಸಭಾ ಚುನಾವಣೆಗೆ ಮತದಾನ ನಡೆಯುತ್ತೆ. ಅದಾದ ನಂತರದಲ್ಲಿ ಮತ್ತೇನಾದ್ರೂ ಚೇಂಜಸ್ ಆಗುತ್ತಾ ಅಂದ್ರೆ ಏನಿವಾಗ ಪ್ರೆಡಿಕ್ಷನ್ ಮಾಡ್ತಾ ಇದ್ದಾರೆ, ರಿಸಲ್ಟ್ ಈ ರೀತಿಯಾಗಿರ್ಬೋದು, ಇಂಥ ಪಕ್ಷಕ್ಕೆ ಇಷ್ಟು ಸ್ಥಾನ ಅಂತ ಹೇಳ್ತಾ ಇದ್ದಾರಲ್ಲ, ಆ ಥರದ ಒಂದು ಪ್ರೆಡಿಕ್ಷನ್ ಚೇಂಜ್ ಆಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕು. ಹೀಗಾಗಿ BJPಗೆ ಅಂದ್ರೆ NDA ಮೈತ್ರಿಕೂಟಕ್ಕೂ ಕೂಡ ಒಂದ್ ರೀತಿ ಈಗ ಆತಂಕ ಶುರುವಾಗ್ಬಿಟ್ಟಿದೆ. ಸಾಕಷ್ಟು ಸಮೀಕ್ಷಾ ವರದಿಗಳಾಗಿರ್ಬೋದು, ರಿಸಲ್ಟ್ ಬಗ್ಗೆ ಪ್ರೆಡಿಕ್ಷನ್ ಮಾಡ್ತಾ ಇದ್ದಾರಲ್ಲ, ಈ ಎಲ್ಲಾ ವರದಿಗಳನ್ನ ನೋಡಿ ಒಂದ್ ರೀತಿ BJP ಆತಂಕಕ್ಕೆ ಸಿಕ್ಕಾಕೊಂಡಿದೆ. ಹೀಗಾಗಿ ಪ್ಲಾನ್ ಬಿ ಕೂಡ ರೆಡಿ ಇದೆ ಅಂತ Amit Shah ಹೇಳ್ಕೊಂಡಿದ್ದಾರೆ. ಲೋಕಸಭೆಯಲ್ಲಿ BJP ಬಹುಮತದ ಅರ್ಧ ಸೀಟುಗಳನ್ನು ದಾಟದೇ ಇದ್ರೆ ಮುಂದಿನ ಯೋಜನೆಯ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಕೇಂದ್ರ ಗೃಹ ಸಚಿವ Amit Shah ಉತ್ತರ ಕೊಟ್ಟಿದ್ದಾರೆ. BJPಗೆ ಪ್ಲಾನ್ ಬಿ ಏನು ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಇನ್ನೂರ ಎಪ್ಪತ್ತೆರಡಕ್ಕಿಂತ ಕಮ್ಮಿ ಸ್ಥಾನಗಳನ್ನ ಗೆದ್ರೆ BJPಯ ಪ್ಲಾನ್ ಏನು ಅನ್ನೋ ಪ್ರಶ್ನೆಗೆ ಉತ್ತರ ಕೊಟ್ಟ Amit Shah, ಅಂತಹ ಯಾವುದೇ ಸಾಧ್ಯತೆಗಳು ನಮಗೆ ಕಾಣಿಸ್ತಾ ಇಲ್ಲ. ಅರವತ್ತು ಕೋಟಿ ಫಲಾನುಭವಿಗಳ ಸೈನ್ಯ ಪ್ರಧಾನಿ ಮೋದಿ ಅವರ ಜೊತೆ ನಿಂತಿದೆ. ಅವರಿಗೆ ಯಾವುದೇ ಜಾತಿ ಅಥವಾ ವಯೋಮಾನ ಇಲ್ಲ. ಈ ಎಲ್ಲಾ ಪ್ರಯೋಜನಗಳನ್ನ ಪಡೆದವರಿಗೆ ನರೇಂದ್ರ ಮೋದಿ ಯಾರು, ಅವರಿಗೆ ನಾನೂರು ಸೀಟ್ ಯಾಕೆ ನೀಡಬೇಕು ಅನ್ನೋದು ಗೊತ್ತಿದೆ, ಈ ಮಾತನ್ನ ಹೇಳಿದ್ರು. ಹಾಗೆ ಬಹುಮತವನ್ನ ತಲುಪದೇ ಇದ್ರೆ ಪಕ್ಷದ ಪ್ಲಾನ್ ಎ ಯಶಸ್ವಿಯಾಗುತ್ತೆ ಅನ್ನೋ ಆತ್ಮವಿಶ್ವಾಸದ ಮಾತುಗಳನ್ನು ಕೂಡ ಆಡಿದ್ದಾರೆ. ಅಂದ್ರೆ ಪ್ಲಾನ್ ಎ ಸಿಕ್ಸ್ಟಿ ಪರ್ಸೆಂಟ್ಗಿಂತ ಕಮ್ಮಿ ಅವಕಾಶ ಇದ್ದಾಗ ಮಾತ್ರ ಪ್ಲಾನ್ ಬಿ ಮಾಡಬೇಕು. PM Modi ಅವರು ಭಾರಿ ಬಹುಮತದೊಂದಿಗೇನೆ ಅಧಿಕಾರಕ್ಕೆ ಬರ್ತಾರೆ ಅನ್ನೋದು ನಮಗೆ ಕನ್ಫರ್ಮ್ ಆಗಿದೆ. ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ಮೀಸಲಾತಿಯ ದೊಡ್ಡ ಬೆಂಬಲಿಗರು ಪ್ರಧಾನಿ ಮೋದಿ ಪರವಾಗಿ ಇದ್ದಾರೆ ಅಂತ ಹೇಳಿದ್ದಾರೆ. ಉತ್ತರ ದಕ್ಷಿಣ ವಿಭಜನೆಗೆ Congress ಟ್ರೈ ಮಾಡ್ತಾ ಇದೆ ಅನ್ನೋ BJP ಆರೋಪದ ಬಗ್ಗೆ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಂತ Amit Shah, ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ ಮತ್ತು ಕರ್ನಾಟಕದಲ್ಲಿ BJP ಏಕೈಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ ಅಂತ ಹೇಳಿದ್ರು. ಇದು ಪ್ರತ್ಯೇಕ ದೇಶ ಅಂತ ಯಾರಾದರೂ ಹೇಳಿದ್ರೆ ಅದು ತುಂಬಾ ಆಕ್ಷೇಪಾರ್ಹ. ಈ ದೇಶವನ್ನ ಎಂದಿಗೂ ವಿಭಜನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. Congress ಪಕ್ಷದ ಹಿರಿಯ ನಾಯಕರೊಬ್ಬರು ಉತ್ತರ ಮತ್ತು ದಕ್ಷಿಣ ಭಾರತವನ್ನ ವಿಭಜಿಸೋದ್ರ ಬಗ್ಗೆ ಮಾತನಾಡಿದ್ದಾರೆ. Congress ಪಕ್ಷ ಅದನ್ನ ನಿರಾಕರಿಸೋದಿಲ್ಲ ಅಥವಾ ಈ ಹೇಳಿಕೆಯಿಂದ ಅಂತರ ಕಾಪಾಡಿಲ್ಲ. ದೇಶದ ಜನತೆ Congress ಪಕ್ಷದ ಕಾರ್ಯಸೂಚಿ ಬಗ್ಗೆ ಯೋಚನೆ ಮಾಡಬೇಕು. ಈ ಚುನಾವಣೆಯಲ್ಲಿ ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಕರ್ನಾಟಕ ಐದು ರಾಜ್ಯಗಳನ್ನು ಒಗ್ಗೂಡಿಸಿ BJP ಏಕೈಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ ಅಂತ ಹೇಳಿದ್ರು. ಇನ್ನು ದೇಶದ ರಾಜಕೀಯದಲ್ಲಿ ಸ್ಥಿರತೆ ತರೋದಕ್ಕೆ ನಾನೂರಕ್ಕೂ ಹೆಚ್ಚು ಸ್ಥಾನಗಳ ಅಗತ್ಯ ಇದೆ. ಸಂವಿಧಾನವನ್ನ ಬದಲಾಯಿಸೋ ಜನಾದೇಶ BJPಗಿದೆ. ಆದರೆ ನಾವು ಎಂದಿಗೂ ಅದನ್ನ ಮಾಡಲಿಲ್ಲ. ಲೋಕಸಭೆಯಲ್ಲಿ ನಾನೂರು ಸ್ಥಾನಗಳನ್ನ ಹೊಂದಿರೋ BJP ಗಡಿಗಳನ್ನ ರಕ್ಷಣೆ ಮಾಡೋದಕ್ಕೆ ಭಾರತವನ್ನ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕತೆಯನ್ನಾಗಿ ಮಾಡೋದಕ್ಕೆ ಮತ್ತು ಬಡವರ ಕಲ್ಯಾಣವನ್ನ ಖಚಿತಪಡಿಸೋದಕ್ಕೆ ಬಯಸುತ್ತೆ ಅಂತಾನೂ ಹೇಳಿದ್ರು. ಒಟ್ನಲ್ಲಿ BJP ಗೆ ಬಹುಮತ ಬರೋದು ಕನ್ಫರ್ಮ್, ಇದರಲ್ಲಿ ಪ್ಲಾನ್ ಬಿ ಪ್ರಶ್ನೆಯೇ ಬರೋದಿಲ್ಲ ಅನ್ನೋ ಆತ್ಮವಿಶ್ವಾಸ Amit Shah ಅವರಿಗಿದೆ. ಆದ್ರೆ ಕೆಲವೊಂದು ರಿಪೋರ್ಟ್ಗಳು ನಿಜಕ್ಕೂ NDA ಗೆ ಆತಂಕ ತಂದಿಟ್ಟಿರೋದಂತೂ ಅಷ್ಟೇ ಸತ್ಯ.
अगर फोर्थ जून को दो सौ बहत्तर पार नहीं करते आप, तब?
मैं ऐसी संभावना नहीं देखता। इस देश में मोदी जी के साथ साठ करोड़ लाभार्थियों का एक फौज मजबूती के साथ खड़ा है, जिसकी ना कोई कास्ट है ना कोई एज ग्रुप है। हमने लगभग लगभग चार करोड़ गरीबों को आवास दिया है और तीन करोड़ देने वाले हैं इस बार चुनकर आने के बाद। बत्तीस करोड़ आयुष्मान कार्ड दिए हैं और इसकी रीच साठ करोड़ तक पहुंचेगी, जिनको पाँच लाख तक का सारा स्वास्थ्य का सुविधा फ्री ऑफ कॉस्ट मिलेगा। हर घर में नल से जल, लगभग चौदह करोड़ घरों में नल से जल दिया है। लगभग दस करोड़ से ज़्यादा घरों में एलपीजी का गैस का सिलेंडर दिया है। बारह करोड़ घरों में हमने शौचालय बनाया है और एक करोड़ इकतालीस लाख जिनकी इनकम महीना पाँच सौ रुपया भी नहीं थी, ऐसी गरीब महिलाओं को हमने लखपति दीदी बनाया है।
अगर दो सौ बहत्तर नहीं आते, ये तो आप सोचने को तैयार नहीं है, लेकिन पॉलिटिकल चाणक्यस जो हैं वो प्लान बी ज़रूर बना के चलते हैं। आप प्लान बी नहीं बनाते?
प्लान बी तब बनाना पड़ता है जब प्लान ए में साठ प्रतिशत से कम संभावना हो।
कितनी संभावना है आपको?
मैं निश्चित रूप से मानता हूं कि शत प्रतिशत मोदी जी प्रचंड बहुमत के साथ जीत कर आएंगे। पूरा देश चाहता है इस देश सुरक्षित हो, ये देश समृद्ध हो, इस देश का दुनिया में सम्मान बढ़े, ये देश आत्मनिर्भर हो, ये देश विकसित भारत बने और हर भारतीय, चाहे गरीब से गरीब हो, चाहे कितना भी धनवान हो, ये सभी मानते हैं कि दस साल में दुनिया में देश का सम्मान बढ़ा।